ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಸಿಮ್ಮ ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H K flat. Friend, ಇಲ್ಲಿ ಸಾಕಷ್ಟು ಜನ ಇಲ್ಲಿ one B H K flat ಬಗ್ಗೆ ಮಾಹಿತಿ ಕೇಳ್ತಾ ಇದ್ದಾರೆ. ಸರ್, ನಾವು one B H K flat ದಾನಿಗಳಲ್ಲಿ ಕೆಲಸ ನಡೀತಾ ಇದೆಯಾ ಇಲ್ವೋ, ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಅಂತಲೂ ಕೇಳ್ತಾ ಇದ್ದಾರೆ. ನೋಡಿ, ಇಲ್ಲಿ two B H K flat ಸಣ್ಣ ಪುಟ್ಟ ಕೆಲಸ ನಡೀತಾ ಇದ್ದಾವೆ. ಅದೇ ಥರ one B H K flat ಇಲ್ಲೇನು ಅಷ್ಟೇನು ಕೆಲಸ ನಡೀತಾ ಇಲ್ಲ. ಗಾಣಿಗಳದ್ದು ನಿಮಗೆ ತಿಳಿಸ್ಕೊಡ್ತೀನಿ. ಲೈವ್ ನಾನು ತಗೊಂಡಿರೋದು ನಿಮಗೆ ಯಾವುದೇ ಥರ ಇನ್ನೂ ಹೇಳಿಲ್ಲ, ಬಟ್ ಲೈವು ನಾನು ತಗೊಂಡಿದ್ದೀನಿ. ಆ one B H K flat ಬಗ್ಗೆ ನಿಮಗೆ ಏನಾರ ಡೌಟ್ಸ್ ಇದ್ದರೆ ನೀವು ಕೇಳ್ಬೋದು. ಇತ್ತೀಚಿನ ದಿನಗಳಲ್ಲಿ one B H K flat ಬಗ್ಗೆ ಸಾಕಷ್ಟು ಜನ ಇಲ್ಲಿ ಕಮೆಂಟು ಕೇಳ್ತಾಯಿದ್ರಿ. ಸರ್, ನಮ್ಮ ಮುದ್ದಯ್ಯನಪಾಳ್ಯ ತುಂಬ ದಿನದಿಂದ ನಿಂತೋಗಿದೆ, ಏನೋ ಒಂಚೂರು ಸಣ್ಣ ಪುಟ್ಟ ಕೆಲಸ ನಡೀತಾ ಇದ್ದಾವೆ, ಯಾವಾಗ ಕೊಡ್ತಾರೆ ಅಂತಲೂ ಸಹ ಇಲ್ಲಿ ವಿಷಯ ತಿಳಿಸ್ತಾ ಹೋಗ್ತಾ ಇದ್ದಾರೆ. ಆ ಫ್ರೆಂಡು, ಮುದ್ದಯ್ಯನಪಾಳ್ಯ ನಮಗೆ ತಿರುಮಟ್ಟಿಗೆ ನಾವು ವಿಸಿಟ್ ಮಾಡ್ಕೊಂಡು ಒಂದು ಸ್ವಲ್ಪ ವಿಚಾರಿಸಿದಾಗ ಸದ್ಯದಲ್ಲೇ ಟೂ ಇಯರ್ಸ್ ಆಗುತ್ತೆ ಅಂತ ಅವರು ತಿಳಿಸಿದ್ದಾರೆ. ಅಂದರೆ ಮಿನಿಮಮ್ ಎರಡು ವರ್ಷದ ಒಳಗೆ ನಾವು ಖಂಡಿತವಾಗಿ ಮುಗಿಸ್ಕೊಡ್ತೀವಿ ಅಂತ ತಿಳಿಸ್ಕೊಟ್ಟಿದ್ದಾರೆ ಮುದ್ದಯ್ಯನಪಾಳ್ಯದ. ಇನ್ನು ಕೆಲವರು ಸಾಕಷ್ಟು ಕಮೆಂಟ್ಗಳು ಇಲ್ಲಿ ಬರ್ತಾ ಇದ್ದಾವೆ. ಆದಷ್ಟು ನಾನು ಕಮೆಂಟ್ಗಳು ಕಮ್ಮಿನೇ ಕೊಡ್ತಾಯಿದ್ದೀನಿ. ನೀವು ಕಮೆಂಟ್ ಕಳಿಸ್ತಾ ಇರ್ತೀರ, ನಾವು ಕೆಲಸದ ಒತ್ತಡ ಇದರಿಂದ ನಾನು ಸಾಕಷ್ಟು ಕಮೆಂಟ್ಗಳಿಗೆ ರೆಸ್ಪಾನ್ಸ್ ಕೊಡಲ್ಲ. ನೀವು ಬೇಜಾರು ಮಾಡ್ಕೋಬೇಡ್ರಿ. ಯಾಕೆಂದರೆ ನಾನು ವರ್ಕಲ್ಲಿ ಇರ್ತೀನಿ. ಯಾಕೆಂದರೆ ಇದೇ ಯೂಟ್ಯೂಬು ಇಂದಲೇ ನಾನು ಜೀವನ ಮಾಡ್ತಾಯಿಲ್ಲ. ನನ್ನದೇ ಒಂದು ಸಪ್ರೇಟ್ ಆದ ಒಂದು ವರ್ಕ್ ಇದೆ. ಆ ವರ್ಕ್ ಮುಗಿಸಿ ಫ್ರೀ ಆದ ನಂತರ ನಾನು ಇಲ್ಲಿ ಒಂದು ವಿಡಿಯೋ ಆಗಲಿ ಒಂದು ಕಮೆಂಟ್ ಉತ್ತರ ಆಗಲಿ ಕೊಡ್ತೀನಿ. ಹಾಗಾಗಿ ನಾನು ಇಲ್ಲಿ ಸಾಕಷ್ಟು ಜನಕ್ಕೆ ಕಮೆಂಟ್ಗಳು ಕೊಡೋಕ್ಕಾಗಲ್ಲ. ಹಾಗಾಗಿ ಅವ್ರಿಗೆಲ್ಲ ಬೇಜಾರು ಮಾಡ್ಕೋಬೇಡಿ. ಕಮೆಂಟು ರಿಪ್ಲೈ ಮಾಡಿಲ್ಲ ಅಂದರೆ ಖಂಡಿತವಾಗಿ ಇನ್ನು ಮುಂದೆ ನೀವು ಕಮೆಂಟ್ಗಳಿಗೆ ನಾನು ಆದಷ್ಟು ವೀಡಿಯೋ ಮುಖಾಂತರನೇ ರಿಪ್ಲೈ ಕೊಡ್ತೀನಿ. ಮುಂಚೆ ನಾನು ವಿಡಿಯೋ ಕಮೆಂಟ್ಗಳಿಗೆ ವಿಡಿಯೋ ಥರ ಯಾವ ಥರ ರಿಪ್ಲೈ ಕೊಡ್ತೀನೋ ಅದೇ ಥರ ನಾನು ಖಂಡಿತವಾಗಿ ರಿಪ್ಲೈ ಕೊಡ್ತೀನಿ ಅಂತಲೇ ನಾನು ತಿಳಿಸ್ತೀನಿ. ನೋಡಿ, ಒಂದು ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ನಿರ್ಮಾಣ ಆಗ್ತಿರುವಂಥ ಹಲವಾರು ಫ್ಲ್ಯಾಟ್ಗಳು ನಮ್ಮ ಬೆಂಗಳೂರಿನಲ್ಲಿ ಸಾಕಷ್ಟು ಫ್ಲ್ಯಾಟ್ಗಳು ನಿರ್ಮಾಣ ಆಗ್ತಾ ಇದ್ದಾವೆ. ಅಲ್ಲಿ ನಿರ್ಮಾಣ ಆದವು ಸಹ ಇಲ್ಲಿ ಸಾಕಷ್ಟು ಜನ ಇಲ್ಲಿ ಕಮೆಂಟಲ್ಲಿ ಕೇಳ್ತಾ ಇದ್ದಾರೆ. ಇನ್ನೂ ಸುಮಾರು ಕಡೆ ಕೆಲಸಗಳು ನಿಂತೋಗಿದ್ದಾವೆ. ದಾಣಿಗಳ್ಳಿ ಆಗಿರ್ಬೋದು, ಕೇಸನಹಳ್ಳಿ ಆಗಿರ್ಬೋದು, ತಮ್ಮ ನರಸನಹಳ್ಳಿ ಆಗಿರ್ಬೋದು, ಸುಮಾರು ಅಲ್ಲಿ ಒಂದು ಸಿಕ್ಸ್ಟಿ ಪರ್ಸೆಂಟ್ ಹತ್ತತ್ರ ಕೆಲಸ ಸ್ಥಗಿತಗೊಂಡಿದ್ದಾವೆ. ಅವೆಲ್ಲ ಫಲಾನುಭವಿಗಳೆಲ್ಲ ನಮಗೆ ಕಮೆಂಟಲ್ಲಿ ಕೇಳ್ತಿರ್ತಾರೆ. ನಾವು ಅಲ್ಲಿ ವಿಚಾರಿಸಿದ್ವಿ. ಬಟ್ ನಾವೊಂದು ಏನಪ್ಪ ಅಂತ ಅಂದರೆ, ಅವರು ಕೆಲಸ ಸದ್ಯದಲ್ಲೇ ನಿಂತೋಗಿರೋ ನಾವು ಸ್ಟಾರ್ಟ್ ಮಾಡಿ ನಾವು ಆದಷ್ಟು ಬೇಗ ಕೊಡ್ತೀವಿ ಅಂತ ತಿಳಿಸ್ತಾರೆ. ಅಷ್ಟು ಬಿಟ್ಟರೆ ಇನ್ನೇನು ಅವರು ಆನ್ಸರ್ ತಿಳಿಸಲ್ಲ. ಖಂಡಿತವಾಗಿ ನೆಲಗುಳಿದಾಗಿರ್ಬೋದು, ನೆಲಗುಳಿ ರೀ ರೀಸೆಂಟಾಗಿ ಸಾಕಷ್ಟು ಜನ ನಮಗೆ ಯಾವಾಗ ಕೊಡ್ತಾರೆ ಸಹ ಮನೆ ಅಂತ ಕೇಳಿದ್ರು. ಸೆಪ್ಟೆಂಬರ್ ಕೊಡ್ತೀನಿ ಅಂತ ಅವರು ತಿಳಿಸಿದರು. ಬಟ್ ಅದು ಏನು ಅಂತ ಇನ್ನೂ ಗೊತ್ತಿಲ್ಲ. ಇನ್ನೂ ಫಂಕ್ಷನ್ ನಡೆದು ನಿಮಗೆ ಹ್ಯಾಂಡ್ ಓವರ್ ಮಾಡ್ತೀವಿ ಅಂತ ತಿಳಿಸಿದರು. ಬಿದ್ರಳ್ಳಿದು ಆಲ್ಮೋಸ್ಟ್ ಎಲ್ಲ ಅಲ್ಲೂ ಕೆಲಸ ಎ ಬ್ಲಾಕ್ ಎಲ್ಲ ಕಂಪ್ಲೀಟಲ್ಲಿ ಕೆಲಸ ನಡೀತಾ ಇದೆ. ಇನ್ನು ಸ್ವಲ್ಪ ಕೆಲಸ ಸಣ್ಣ ಪುಟ್ಟ ಇರ್ಬೋದು ಬಿದ್ರಳ್ಳಿಯಲ್ಲಿ. ಅವ್ರಿಗೂ ಸಹ ಇದೇ ತಿಂಗಳಲ್ಲಿ ಸೆಪ್ಟೆಂಬರ್ ಕೊಡ್ತೀವಿ ಅಂತ ಮಾಹಿತಿ ಬಂತು. ಬಟ್ ಅವರು ಯಾವಾಗ ಕೊಡ್ತಾರೆ ಅಂತ ಹೇಳೋಕ್ಕಾಗಲ್ಲ, ಯಾಕೆಂದರೆ ಈ ತಿಂಗಳು ಅಂದ ನೆಕ್ಸ್ಟ್ ತಿಂಗಳು ಹೋಗ್ಬಿಡುತ್ತೆ. ಹಾಗಾಗಿ ನಿಮಗೆ ಹೇಳ್ತೀವಿ. ಕನ್ನಡ ಕಂದ ಕನ್ನಡ ಕಂದ ಏನ್ರಿ ಇವತ್ತು ಲೈವ್ ಮಾಡ್ತಾಯಿದ್ದೀರಾ ಅಂತ. ಖಂಡಿತವಾಗಿ ನಾನು ಲೈವು ಸದ್ಯಕ್ಕೆ ಬಿಟ್ಟಿದೆ, ಇವತ್ತೇ ಫಸ್ಟ್ ಲೈವ್ ಬಂದಿದ್ದೀನಿ ಅಂತ ಹೇಳ್ತೀನಿ. ಕನ್ನಡದ ಕಂದ ಅವರೇ ನಿಮಗೆ ಅಂತ ಹೇಳ್ತಾಯಿದ್ದೀನಿ. ಸದ್ಯಕ್ಕೆ ಇನ್ನು ಮುಂದೆ ನಾನು ಲೈವ್ಗಳು ನಾನು ಕಾಣ್ತೀನಿ. ಖಂಡಿತವಾಗಿ ನನಗೆ ಟೈಮ್ ಸಿಕ್ಕಲ್ಲ, ಯಾಕೆ ಯಾವುದೋ ಒಂದು ಬ್ಯುಸಿಯಲ್ಲಿ ನಾವು ಒತ್ತಡ ಜಾಸ್ತಿ ಪ್ರೆಷರ್ ಇರೋದ್ರಿಂದ ನಾನು ಜಾಸ್ತಿ ಲೈವ್ಗಳು ತಾಳಲ್ಲ. ಹಾಗಾಗಿ ಇವತ್ತು ನಾವು ಲೈವ್ ತಾಂದೀವಿ. ಫ್ರೆಂಡ್, ಈಗ ನಿಮಗೆ ಸದ್ಯಕ್ಕೆ ಈಗ ತಿಳಿಸೋದು ಸಾಕಷ್ಟು ಜನ ಇಲ್ಲಿ ಬಿದ್ರಳ್ಳಿ ಹೇಳ್ತಾ ಇದ್ದೆ ನಿಮಗೆ. ಬಿದ್ರಳ್ಳಿ ಪ್ರಾಜೆಕ್ಟು ಸದ್ಯದಲ್ಲಿ ಕೆಲಸ ಜೋರಾಗಿ ನಡೀತಾ ಇದೆ ಅಂತಲೇ ಹೇಳ್ಬೋದು. ಅದೇ ಥರ ಕೆಂಚ ಗೃಹ ಪ್ರವೇಶ ಆದಾಗ ಖಂಡಿತ ನಿಮಗೆ ಕರಿತೀನಿ, ಏನು ವರಿ ಮಾಡ್ಕೋಬೇಡ್ರಿ. ನಿಮ್ಗೆ ಹಂಡ್ರೆಡ್ ಪರ್ಸೆಂಟು ಗೃಹ ಪ್ರವೇಶ ಆದಾಗ ನಾವು ಕರಿತೀವಿ. ಈ ಸದ್ಯಕ್ಕೆ ಗೃಹ ಪ್ರವೇಶದಿಂದ ನಿಮ್ಮ ಮನೆಗಳು ಯಾವ ಸರ್ಕಾರ ನಮಗೆ ಕೊಡ್ತಾರೆ ಅನ್ನೋದು ನಾವು ಮುಂದೆ ಬೀಳಬೇಕು. ಫಲಾನುಭವಿಗಳು ಆದಷ್ಟು ಕಡೆ ಕೆಲಸ ಬೇಗ ಮಾಡಿಸ್ಕೊಳ್ಳಿ, ಒತ್ತಡ ತರಬೇಕು. ಇಲ್ಲಿ ಗೃಹ ಪ್ರವೇಶ ನಿಮ್ಮದೇ ನಮ್ಮದೇ ಆಗಲಿ, ಅಲ್ಲಿ ಆಲ್ಮೋಸ್ಟ್ ಆದಾಗ ಖಂಡಿತವಾಗಿ ನಾನು ನಿಮ್ಮ ಗೃಹ ಪ್ರವೇಶ ಬರ್ತೀನಿ, ನೀವು ನಮ್ಮ ಗೃಹ ಪ್ರವೇಶ ಬನ್ನಿ ಕನ್ನಡ ಕಂದ ಅವರೇ ಅಂತ ನಿಮಗೆ ತಿಳಿಸ್ತೀನಿ. ಫ್ರೆಂಡ್, ಈಗ ನಿಮಗೆ ತಿಳಿಸೋದು ಇಷ್ಟೇ. ನಿಮ್ಮ ಏನು ಒನ್ ಬಿ ಎಚ್ ಎಫ್ ಫ್ಲಾಟ್ಗಳಲ್ಲಿ ಈ ಸದ್ಯಕ್ಕೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಸಾಕಷ್ಟು ಕಡೆಯಲ್ಲಿ ಕೆಲಸಗಳೆಲ್ಲ ನಿಂತಿದೆ, ಸರ್ಕಾರ ಬಗ್ಗೆ ಸಾಕಷ್ಟು ರೆಡಿ ಮಾಡಿಸ್ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಇನ್ನು ಕೆಂಚನಪುರದಲ್ಲಿ ಅದನ್ನು ಸಹ ಇದು ಇತ್ತೀಚೆಗೆ ಸ್ವಲ್ಪ ಕೆಲಸ ನಡೀತಾ ಇದೆ. ಅದು ಆಲ್ಮೋಸ್ಟ್ ಸಾಲದ ಮೇಳಗಳೆಲ್ಲ ಮಾಡಿಸ್ಕೊಂಡಿದ್ದಾರೆ. ಹಾಗಾಗಿ ನಿಮಗೆ ಕ್ಲಿಯರಾಗಿ ತಿಳಿಸ್ತೀನಿ.
ಇನ್ನು ಸಾಕಷ್ಟು ಜನ ಇಲ್ಲಿ ಬ್ಯಾಂಕ್ ಪ್ರೊಸೆಸ್ ಕೇಳ್ತಾ ಇದ್ರಿ. ರಾಷ್ಟ್ರೀಕೃತ ಬ್ಯಾಂಕು ಮತ್ತು ಪ್ರೈವೇಟ್ ಬ್ಯಾಂಕಲ್ಲಿ ತ್ರೀ ಪರ್ಸೆಂಟ್ ಪರ್ಸೆಂಟೇಜು ಯಾವ ರೀತಿ ಇರುತ್ತೆ ಅಂತ. ಅದು ಖಂಡಿತವಾಗಿ ಅದು ಸಪ್ರೇಟಾಗಿ ವಿಡಿಯೋ ಮಾಡಿ ನಿಮಗೆ ಇದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಏನು ಮೂರು ಪರ್ಸೆಂಟಿಂದ ಐದು ಪರ್ಸೆಂಟ್ವರೆಗೆ ಕೊಡ್ತಾರೆ ಅಂತ ಅಂತ ಹೇಳ್ತೀನಿ. ತೋಟಗೆರೆ ಪ್ರಾಜೆಕ್ಟ್ ಮುಗೀತಾ ಅಂತ ಕೇಳ್ತಾ ಇದ್ದಾರೆ. ತೋಟಗೆರೆ ಪ್ರಾಜೆಕ್ಟ್ ಇನ್ನೂ ನಿಮ್ಮ ನಮ್ಮ ಕಡೆ ಮೊನ್ನೆ ರೀಸೆಂಟಾಗಿ ವಿಸಿಟ್ ಮಾಡಿದ್ದೀನಿ. ಅದು ಪ್ರಾಜೆಕ್ಟ್ ಎಲ್ಲ ಒಳಗಡೆ ಟೈಲ್ಸೇ ಆಗಿರ್ಬೋದು, ರಸ್ತೆಗಳಿಗೆ ಕಾಂಪೌಂಡ್ ಆಗಿರ್ಬೋದು, ಸದ್ಯಕ್ಕೆಲ್ಲ ರೆಡಿ ಮಾಡಿದ್ದಾರೆ. ಒಳಗಡೆ ಎಲ್ಲ ಟೈಲ್ಸ್ ಎಲ್ಲ ಹಾಕಿದ್ದಾರೆ. ನಾನು ವಿಸಿಟ್ ಮಾಡಿದಾಗ ಒಂದು ಟೆನ್ ಡೇಸ್ ಆಗಿದೆ ವಿಸಿಟ್ ಮಾಡಿದ್ದೀನಿ. ಖಂಡಿತವಾಗಿ ಅಲ್ಲಿ ಕೆಲಸ ನಡೀತಾ ಇದೆ, ಸ್ವಲ್ಪ ಸ್ವಲ್ಪ ನಡೀತಾ ಇದೆ. ಒಟ್ಟಿನ ಟೈಲ್ಸು ಪ್ರತಿಯೊಂದು ರೂಮ್ಗೆಲ್ಲ ಹಾಕ್ಕೊಂಡು ಬಂದಿದ್ದಾರೆ ಅಂತಲೇ ಹೇಳ್ಬೋದು ತೋಟಗೆರೆಯಲ್ಲಿ. ನಿಮ್ಮ ಕಂಡಂಗೆ ಈಗ ವಿಷಯ ತಿಳಿಸೋದು ನಾನು ಸಾಕಷ್ಟು ನೋಡಿ ಈಗ ಬಿಳಿಜಾಜಿದು ಕೇಳ್ತಾ ಇದ್ರ, ಗೋವಿಂದಪುರದು ಕೇಳ್ತಾ ಇದ್ರ. ಬಿಳಿಜಾಜಿ ಇನ್ನೂ ಸದ್ಯದಲ್ಲೇ ಕೆಲಸ ಅಲ್ಲಿ ನಿಂತಿದೆ, ಅಲ್ಲೂ ಸಹ ಕೆಲಸ ನಡೀತಾ ಇಲ್ಲ. ಅದೇ ಥರ ಗೋವಿಂದಪುರದಲ್ಲಂತೂ ಕಂಪ್ಲೀಟವಾಗಿ ಅಲ್ಲಿ ಏನೋ ಫುಲ್ಲು ಸ್ಥಗಿತ ಆಗಿದೆ, ಅಲ್ಲಿ ಕಟ್ಟಿರೋ ಪಾಯನೇ ಕಾಣಿಸ್ತಾ ಇಲ್ಲ, ಆ ರೀತಿಯಲ್ಲಿ ಇದೆ. ಇವೆಲ್ಲ ನಿಮಗೆ ಒಂದೇ ವಿಡಿಯೋದಲ್ಲಿ ಡೀಟೇಲ್ಸು ನಿಮಗೆ ನಾವು ಹೇಳೋಕ್ಕಾಗಲ್ಲ. ವಿಡಿಯೋ ಮುಖಾಂತರ ನಿಮಗೆ ತೋರಿಸ್ತೀನಿ. ಆದಷ್ಟು ನಿಮಗೆ ಸಾಕಷ್ಟು ವಿಡಿಯೋಗಳು ನಿಮಗೆ ತೋರಿಸ್ಕೊಂಬರ್ತಾ ಇದ್ದೀನಿ, ಅದರಲ್ಲೇನಿಲ್ಲ ಅಂತ ಹೇಳ್ತೀನಿ. ಫ್ರೆಂಡ್, ಈಗ ನಾನು ಲೈವು ಬಂದು ಯಾವುದೇ ರೀತಿ ನಿಮಗೆ ವಿಷಯ ತಿಳಿಸಿಲ್ಲ. ಇನ್ನು ಮುಂದೆ ಆದಷ್ಟು ಲೈವ್ ತಾಂತೀನಿ. ನಮ್ಮ ಇದ್ದಂಗೆ ಲೈವ್ಗಳು ತಗೊಂಡು ನಿಮ್ಗೆ ಆದಷ್ಟು ಎಷ್ಟು ಆಗುತ್ತೆ, ಎಷ್ಟು ಫುಲ್ ಹೆಲ್ಪ್ ಆಗುತ್ತೆ ಅಷ್ಟು ನಾವು ನಿಮ್ಮ ಪ್ರಶ್ನೆಗೆ ನಾನು ಆದಷ್ಟು ಉತ್ತರ ಕೊಡ್ತೀನಿ ಹೆಲ್ಪ್ಫುಲ್ಲಾಗಿ. ನಮ್ಮ ಮಾಹಿತಿ ಗೊತ್ತಿರುವಾಗ ನಮಗೆ ಏನು ಗೊತ್ತಿರೋ ಅದು ನಿಮಗೆ ಕೊಡ್ತೀವಿ. ನಾವು ವಿಸಿಟ್ ಮಾಡಿ ತಿಳ್ಕೊಂಡು ನಿಮಗೆ ಮಾಹಿತಿ ಕೊಡ್ತೀವಿ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ನೇರವಾಗಿ ವಿಡಿಯೋನೂ ಸಹ ಆಯಾ ಫ್ಲ್ಯಾಟ್ಗಳಿಗೆ ಹೋಗಿ ನೇರವಾಗಿ ವಿಡಿಯೋ ಮಾಡಿನೂ ಸಹ ನಾವು ಅಪ್ಲೋಡ್ ಮಾಡ್ತೀನಿ. ಇಲ್ಲಿ ಅದ್ರದ್ದು ಇಲ್ಲ, ತೋಟಗೆರೆ ಆಗಿರ್ಬೋದು, ಕುಟ್ನಳ್ಳಿ ಆಗಿರ್ಬೋದು, ಬಿಳಿಜಾಜಿ ಆಗಿರ್ಬೋದು, ಅಡ್ಡರಪಾಳ್ಯ ಆಗಿರ್ಬೋದು, ಪ್ರತಿಯೊಂದು ಏರಿಯಾ ವಿಸಿಟು ನಾನು ಮಾಡಿ ನಿಮಗೆ ವಿಡಿಯೋ ಸಮೇತನೇ ತೋರಿಸ್ತಾ ಇದ್ದೀನಿ. ಲೈವಲ್ಲಿ ಲೈವಾಗಿ ಅಂತಲೇ ಹೇಳ್ಬೋದು. ಫ್ರೆಂಡ್, ಇನ್ನು ಇನ್ನೂ ವಿಶಾಲ್ ಚಂದ್ರು ಟೇಕ್ ಎ ಸೆಲ್ಫಿ ಅಂತ ಕೊಟ್ಟಿದ್ದೀರಾ. ಓಕೆ ಸರ್, ಓಕೆ ಅಂತ ನಿಮಗೆ ತಿಳಿಸ್ತೀನಿ. ಇನ್ನೂ ಇನ್ನೂ ಹೆಚ್ಚಿನ ಹೆಚ್ಚಿನ ಮಾಹಿತಿಗಳು ನಾನು ಆದಷ್ಟು ನಿಮಗೆ ಕೊಡ್ತೀನಿ ಅಂತಲೇ ಹೇಳ್ಬೋದು. ನೋಡಿ, ಒನ್ ಬಿ ಎಚ್ ಕೆ ಫ್ಲಾಟ್ಗಳು ಸಾಲದ ಮೇಳಗಳು ಸಾಕಷ್ಟು ಎಲ್ಲೆಲ್ಲ ಕಡೆ ನಡೀತಾ ಇದ್ದಾವೆ. ಇನ್ನು ಹೋದ ತಿಂಗಳೆಲ್ಲ ಸಾಲದ ಮೇಳಗಳೆಲ್ಲ ನಡೀತಾ ಇದ್ವು. ಸಾಕಷ್ಟು ಕಡೆ ಸಾಲದ ಮೇಳ ಇಲ್ಲಿ ನಡ್ಕೊಂಡು ಬರ್ತಾ ಇದ್ದಾವೆ. ಆದಷ್ಟು ಇನ್ನೂ ಕೆಲವ್ರಿಗೆ ಸಾಲದ ಮೇಳದಲ್ಲಿ ಇನ್ನೂ ತಾಂಡಿಲ್ಲ, ಇಂಟ್ರೆಸ್ಟ್ ಜಾಸ್ತಿ ಅಂತ ಇದ್ದರು. ಬಟ್ ತಾಳಂತರು ಸಾಕಷ್ಟು ಜನ ಕ್ಯಾಶ್ ಕಟ್ಟಂತಾರೆ ಕಟ್ಟಿದ್ದಾರೆ. ನಮ್ಮ ಫ್ರೆಂಡ್ಸ್ ಒಬ್ಬರು ಫುಲ್ ಕ್ಯಾಶ್ ಅಮೌಂಟ್.